ನಮಸ್ಕಾರ ಸ್ನೇಹಿತರೆ, ನಿಮಗೆ ಸ್ವಾಗತ ಗುಡ್ ಲೈಫ್ ಚಾನೆಲ್ಗೆ. ಇಂದು ನಾವು ನೋಡಿ ಬಿಡೋಣ ಭಾರತೀಯ ಚಿತ್ರರಂಗದ ಪ್ರಮುಖ ನಟಿಯೊಬ್ಬರು ಹೊಸ ಐಷಾರಾಮಿ ಕಾರು ಖರೀದಿಸಿರುವ ಸುದ್ದಿಯನ್ನು. ಹೌದು, ಬಾಲಿವುಡ್ ಹಾಗೂ ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಿದ ನಟಿ Urvashi ರೌಟೇಲಾ ತಮ್ಮ ಕಾರು ಸಂಗ್ರಹಕ್ಕೆ ಮತ್ತೊಂದು ಮಹಾ ಐಷಾರಾಮಿ ಹೇರಿಗೆ ಸೇರ್ಪಡೆ ಮಾಡಿದ್ದಾರೆ. ಈ ನಟಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ Iraavata ಸಿನಿಮಾದ ನಾಯಕಿಯಾಗಿಯೂ ಮಿಂಚಿದ್ದರು. ಅಲ್ಲದೆ ಹಿಂದಿ, ತಮಿಳು, ತೆಲುಗು ಮತ್ತು ಬೆಂಗಾಲಿ ಚಿತ್ರರಂಗದಲ್ಲೂ ಸದ್ದು ಮಾಡುತ್ತಿದ್ದಾರೆ. ಇತ್ತೀಚೆಗಷ್ಟೇ Urvashi ರೌಟೇಲಾ ತಮ್ಮ ಹೊಚ್ಚ ಹೊಸ ರೋಲ್ಸ್ ರಾಯ್ಸ್ ಕುಲ್ಲಿನನ್ ಕಾರಿನ ವಿಡಿಯೋವನ್ನು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಈ ಕಾರಿನ ಬೆಲೆ ಎಷ್ಟೆಂದು ಗೊತ್ತಾ? ರು 10.50 ಕೋಟಿಯಿಂದ 12.25 ಕೋಟಿವರೆಗೆ. ನಿಜಕ್ಕೂ ಇದು ಐಷಾರಾಮಿ ಕಾರುಗಳ ರಾಜ. 6750 ಸಿಸಿ ಸಾಮರ್ಥ್ಯದ ಪೆಟ್ರೋಲ್ ಎಂಜಿನ್, 563 ಹಾರ್ಸ್ ಪವರ್, 850 NM torque, ಎಂಥ ಸೌಂಡಿಂಗ್ ಪರ್ಫಾರ್ಮೆನ್ಸ್. ಜೊತೆಗೆ touch screen infotainment, 8 air bag, multi function steering ಹೀಗೆ ಹಲವಾರು ಟಾಪ್ ಕ್ಲಾಸ್ ಫೀಚರ್ಗಳಿವೆ. ಅವರು ಇದುವರೆಗೂ ಲಂಬೋರ್ಗಿನಿ ಅವೆಂಟಡರ್ 5 ₹-9 ಕೋಟಿ, BMW 7 series 1.84 rupees ಕೋಟಿ, ಫೆರಾರಿ ಪೋರ್ಟೋಫಿನೋ 3.50 ರೂಪೀಸ್ ಕೋಟಿ, ಮರ್ಸಿಡಿಸ್ ಎಸ್ ಕ್ಲಾಸ್ 1.71 ರೂಪೀಸ್ ಕೋಟಿ ಮುಂತಾದ ಭಾರಿ ಬೆಲೆಯ ಕಾರುಗಳನ್ನು ಹೊಂದಿದ್ದಾರೆ. ನಿಜಕ್ಕೂ Urvashi ರೌಟೇಲಾ ಅವರಿಗೆ ಐಷಾರಾಮಿ ಕಾರುಗಳ ಮೇಲೆ ಭಾರಿ ಪ್ರೀತಿ. ಈ ರೋಲ್ಸ್ ರಾಯ್ಸ್ ಅವರ ಗೆರೇಜ್ಗೆ ಹೊಸ ಶೋಭೆ ತರುತ್ತದೆ. ಇಂತಹ ಫಿಲ್ಮಿ ಹಾಗೂ ಆಟೋಮೊಬೈಲ್ ಅಪ್ಡೇಟ್ಸ್ಗಾಗಿ Goodlife66 channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾಯ್ತಾ? ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ. ನಾವು ಮತ್ತಷ್ಟು ರೋಚಕ ವಿಷಯಗಳೊಂದಿಗೆ ಶೀಘ್ರವೇ ಬರುತ್ತೇವೆ. ತಕ್ಷಣದ ಸುದ್ದಿಗಳಿಗೆ ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಪೇಜ್ಗಳನ್ನು ಫಾಲೋ ಮಾಡಿ. ಇಲ್ಲಿಯವರೆಗೆ ಗಮನಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ.